ಲೋಕಸಭಾ ಅಭ್ಯರ್ಥಿಗಳನ್ನ ಯಾರು ಅಂತಕ್ಕಂಥದ್ರ ಬಗ್ಗೆ ಸಭೆ ಇರಲಿಲ್ಲ. ನಾವು ಆಡಳಿತಕ್ಕೆ ಬಂದ ಮೇಲೆ ಇವತ್ತು ಸ್ಥಳೀಯವಾಗಿರ್ತಕ್ಕಂಥ ಕಮಿಟಿಗಳನ್ನ ಮಾಡಬೇಕಾಗಿದೆ. ಆ ಕಮಿಟಿಗಳು ಮಾಡಿ ಕಾರ್ಯಕರ್ತರಿಗೆ ಹಂಚಿ ಕಾರ್ಯಕರ್ತರ ಪಡೆಗೆ ಶಕ್ತಿಯನ್ನು ತುಂಬಬೇಕು ಮತ್ತು ಯೋಜನೆಗಳನ್ನ ಇವತ್ತು ಸಮರ್ಪಕವಾಗಿ ಜನಕ್ಕೆ ತಲುಪಿಸುವಂಥ ಕೆಲಸವನ್ನು ಮಾಡೋದಕ್ಕೋಸ್ಕರ ಸಮಿತಿಗಳು ಅವಶ್ಯಕತೆ ಇದೆ. ಅದರ ಬಗ್ಗೆ ಎಲ್ಲ ಶಾಸಕರು ಮತ್ತು ಮುಖಂಡರುಗಳು ಆಸಕ್ತಿ ವಹಿಸಿ ಮುಗಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ AICC ಕಾರ್ಯದರ್ಶಿಗಳು ಬಂದಿದ್ದರು, ಜಯಕುಮಾರ್ ಅವರು ಬಂದಿದ್ದರು. ಅದರ ಬಗ್ಗೆ ಎಲ್ರಿಗೂ ಸೂಚನೆ ಕೊಟ್ಟು ಹೋಗಿದ್ದಾರೆ. ಆ ಪ್ರಕಾರ ಸಮಿತಿಗಳನ್ನು ಮಾಡೋದಕ್ಕೆ 10 ದಿವಸ ಟೈಮ್ ಕೊಟ್ಟಿದ್ದಾರೆ. 10 ದಿವಸದಲ್ಲಿ ಅದನ್ನು ಮುಗಿಸುವಂಥ ಕೆಲಸ ಮಾಡ್ತೀವಿ.
ಅಭ್ಯರ್ಥಿಗಳ ಬಗ್ಗೆ ಏನಾದ್ರು ಚರ್ಚೆ ಆಯ್ತಾ ಸರ್ ಅಲ್ಲಿ?
ಅದ್ರ ಬಗ್ಗೆ ಯಾವುದೇ ಚರ್ಚೆ ಆಗಿಲ್ಲ. ನಾಳೆ ಎಲೆಕ್ಷನ್ ಕಮಿಟಿ ಮೀಟಿಂಗ್ ಇದೆ. ಎಲೆಕ್ಷನ್ ಕಮಿಟಿ ಮೀಟಿಂಗ್ನಲ್ಲಿ ಬಹುಶಃ ಇವೆಲ್ಲ ವಿಚಾರಗಳು ಕೂಡ ಪ್ರಸ್ತಾಪ ಆಗ್ಬೋದು.
ಮುದ್ದಹನುಮೇಗೌಡರು ಪಕ್ಷಕ್ಕೆ ಬರ್ತಿದ್ದಾರೆ ಅಂತ ಹೇಳಿ KN ರಾಜಣ್ಣವ್ರು ಹೇಳಿದ್ದಾರೆ.
ಏನಲ್ಲಿ ಎಲ್ಲ ನಿಮ್ಮ ಅಲ್ಲೆಲ್ಲ ಈಗ ಕೇಳಿ, ಯಾರನ್ನಾರ ಭೇಟಿಯಾಗಲಿ, ಅವ್ರು BJPಲಿರ್ತಾರೆ.
ಅವರು ಅಧ್ಯಕ್ಷರನ್ನು ಕೂಡ ಭೇಟಿಯಾಗಿದ್ದಾರೆ, ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷರನ್ನು ಕೂಡ ಭೇಟಿಯಾಗಿದ್ದಾರೆ.
BJP ಸುದ್ದಿ ಯಾಕೆ ನಮಗೆ? ಕಾಂಗ್ರೆಸ್ಸಲ್ಲಿ ಭಾಳ ಜನ ಇದ್ದಾರೆ ಅಭ್ಯರ್ಥಿಗಳಾಗ್ತಕ್ಕಂಥವ್ರು, ಶಕ್ತಿ ಇರ್ತಕ್ಕಂಥವ್ರು, ಅವ್ರ ಬಗ್ಗೆ ಮಾತಾಡೋಣ. ಎಲ್ಲ BJPಗಿರೋರು ಎಲ್ಲ ಇರೋರನ್ನ ಹೆಲಿಕಾಪ್ಟರ್ನ ಕರ್ಕೊಂಬರೋಕ್ಕಾಗಲ್ಲ.
ಅಲ್ಲ, ಅಲ್ಲೇನಾದ್ರು ಹೋಗಿ ಟಿಕೆಟ್ ಫೈನಲ್ ಮಾಡ್ಕೊಂಡು ಬಂದ್ಯಾರ ಅಂತ ಮುದ್ದಹನುಮೇಗೌಡರು
ಯಾರು ನೋಡಿ, ಕಾಂಗ್ರೆಸ್ಸಲ್ಲಿ ಸ್ಥಳೀಯವಾದಂಥ ಕಾರ್ಯಕರ್ತರು, ಮುಖಂಡರುಗಳು ಭಾವನೆಗಳಿಗೆ ಸ್ಪಂದಿಸ್ತಾರೆ. ಇವರು ಎಲ್ಲೋ ಕೂತ್ಕೊಂಡು ಬಂದ ಕ್ಷಣಕ್ಕೇ ಆಗೋದಿಲ್ಲ. ಬಹುಶಃ ಯಾರೇ ಬಂದ್ರೂ, ಯಾರೇ ಪಕ್ಷಕ್ಕೆ ಬಂದರೂ ಕೂಡ ಅದಕ್ಕೊಂದು ಸಮರ್ಥನೆ ಮಾಡೋದಕ್ಕೊಂದು ಕಾರಣಗಳಿರ್ತದೆ. ಇವರು ಎಷ್ಟು ಸರಿ ಬಂದರು, ಎಷ್ಟು ಸರಿ ಹೋದರು, ಆಯಿತು, ಯಾವ ಗ್ಯಾರಂಟಿ ಇವರು ನಾಳೆ ಮುಂದಕ್ಕೆ ಹೋಗಲ್ಲ ಅಂತೇಳಿ. ಈ ಆಯಾರಾಮ್ ಗಯಾರಾಮ್ಗಳು ಜನ ಇದ್ದಾರಲ್ಲ, ಅವ್ರನ್ನ ಯಾರೂ ನಂಬೋದಿಲ್ಲ.
ತಮ್ಮ ಮಗನಿಗೆ ಟಿಕೆಟ್ ಕೊಡೋದು.
ನೋಡಪ್ಪ, ನಾನು ಹೇಳ್ತೀನಿ, ನಾನು ನನ್ನ ಚುನಾವಣೆ ಕೊನೆ ಚುನಾವಣೆ ಅಂತೇಳಿ ಹೇಳಿದ್ದೀನಿ. ನಾನು ಜನ ನನಗೆ, ನಾನು 10 ಸಾರ್ವಜನಿಕ ಚುನಾವಣೆಗಳನ್ನು ಎದುರಿಸಿದ್ದೀನಿ. 7 ಬಾರಿ ಜನ ನನ್ನ ಆಯ್ಕೆ ಮಾಡಿದ್ದಾರೆ. ನಾನು ಸತತವಾಗಿ ರಾಜಕಾರಣದಲ್ಲಿದ್ದ ಪ್ರಯುಕ್ತ ಯಾವ ಮಕ್ಕಳು ಕೂಡ ಮುಂದೆ ಬರೋಕ್ಕಾಗ್ತಿರ್ಲಿಲ್ಲ. ಆದರೆ ಎಲ್ಲ ಒಂದು ಕಡೆಗೆ ಇವನು ಆಸಕ್ತಿ ವಹಿಸಿದ್ದಾನೆ ಮತ್ತು ಮುಂದೆ ಬರಬೇಕು, ಸ್ಪರ್ಧೆ ಮಾಡಬೇಕು ಅಂತಕ್ಕಂಥ ಅಭಿಲಾಷೆ ಇದೆ. ಅವನ ಎಜುಕೇಷನ್ ಬ್ಯಾಕ್ಗ್ರೌಂಡು ಮತ್ತು ಸಮರ್ಥವಾಗಿ ಅದನ್ನು ಒಬ್ಬ ರೆಪ್ರೆಸೆಂಟ್ ಮಾಡ್ತಕ್ಕಂಥ ಕೆಪಾಸಿಟಿ ಅವನಿಗಿದೆ. ಅವನು ಮುಂದೆ ನಿಂತಾಗ ನಾವೇ ಎನ್ಕರೇಜ್ ಮಾಡಬೇಕಾಗ್ತದೆ. ಬಹುಶಃ ಇವತ್ತು ಹೊಸ ಪೀಳಿಗೆ ಬರಬೇಕಾಗ್ತದೆ, ಹೊಸ ಚಿಂತನೆ ಇರ್ತಕ್ಕಂಥ ಜನ ಬರಬೇಕಾಗ್ತದೆ. ಈಗೆಲ್ಲೋ ಎಲ್ಲೋ ಒಂದು ಕಡೆ ಈ ಹಳಬರು ಸ್ವಲ್ಪ ಹಿಂದಕ್ಕೆ ಸರಿಬೇಕಾದಂಥ ಅವಶ್ಯಕತೆ ಇದೆ. ಹಳಬರ ಪಟ್ಟಿ ಜೊತೆಯಾಗಿ ಹೊಸಬರಿಗೆ ಕೊಡುವಂಥ ಅವಕಾಶ ಆಗಬೇಕು. ನನ್ನ ಮಗನ ಜೊತೆ ಅಲ್ದಲ್ಲೇ ಇನ್ನೂ ನಾಲ್ಕಾರು ಜನ ಇವತ್ತು ಯುವಕರಿದ್ದಾರೆ, ಅಂಥವ್ರಿಗೆ ಶಕ್ತಿ ಸಿಗುವಂಥ ಮಟ್ಟಕ್ಕೆ ಆಗಬೇಕಾಗತ್ತೆ. ಎಲ್ಲೋ ಕೂತು ನಾವು ಮಾಡ್ತೀವಿ ಅಂತಂದರೆ ಜನ ಅಷ್ಟು ಸುಲಭವಾಗಿ ಒಪ್ಪೋದಿಲ್ಲ.
ಬಗ್ಗೆ ಚರ್ಚೆ ಮಾಡಿದ್ರ ಸರ್ ರಾಷ್ಟ್ರೀಯ ನಾಯಕರು ಅಥವಾ ಅಲ್ಲ, ತಾವೇನಾದರೂ ಬೇರೆ ನಾಯಕರ ಜೊತೆ
ನಮ್ಮ ಹತ್ರ ಯಾರೂ ಚರ್ಚೆ ಮಾಡಿಲ್ಲಪ್ಪ, ನಾನು ಯಾರ ಹತ್ರನೂ ಚರ್ಚೆ ಮಾಡಿಲ್ಲ, ಇದ್ರ ಬಗ್ಗೆ ಪ್ರಸ್ತಾಪ ಇಲ್ಲ, ಇನ್ನೂ ಪ್ರಸ್ತಾಪ ಎಲ್ಲೂ ಇಲ್ಲ. ನಾಳೆಯಿಂದ ಶುರುವಾಗ್ತದೆ.
ತಾವು 100% ಎಫರ್ಟ್ ಹಾಕ್ತಾ ಇದ್ರಿ ಮಗನ ವಿಚಾರದಲ್ಲಿ.
ಅರೆ, ನಾನು ಎಫರ್ಟ್ ಆಗೋದಲ್ಲ, ಪಾರ್ಟಿ ಲೀಡರ್ಸ್ ಇದ್ದಾರಲ್ಲ, ಈಗ ಪರಮೇಶ್ವರ್ ಇದ್ದಾರೆ, ರಾಜಣ್ಣ ಇದ್ದಾರೆ, ಇವರೆಲ್ಲರೂ ಕೂಡ ಅವರು ಮುಂದಾಳತ್ವ ವಹಿಸಿ ಯಾವ ರೀತಿಯಾಗಿ ನಾಯಕತ್ವವನ್ನು ರೂಪಿಸ್ಬೋದು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಬೇಕು, ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಅದೇನಿದ್ರು ನಾಳೆ ಚರ್ಚೆ ಆಗ್ತದೆ.
ಈಗ ರಾಮ ಮಂದಿರ ವಿಚಾರಕ್ಕೆ ಸರ್, ರಾಮ ಮಂದಿರ ವಿಚಾರಕ್ಕೆ KN ರಾಜಣ್ಣವ್ರ ಹೇಳಿಕೆ ಸಾಕಷ್ಟು ಬಿಜೆಪಿ.
ನೋಡಿಯಪ್ಪ, ರಾಜಣ್ಣ ಅವ್ರ ಹೇಳಿಕೆಗೆ ನನಗೆ ಸಮ್ಮತ ಇಲ್ಲ. ಬೇಕಾದ್ರೆ ಅವ್ರು ಇಲ್ಲೇ ಕ್ಯಾಸಂದ್ರದಾಗಿದ್ದಾರೆ, ಅವ್ರನ್ನೇ ಕೇಳಿ ಉತ್ತರ ತಗೊಳ್ಳಿ. ನಾನು ಹೇಳೋದು ರಾಮ ಅಂತಕ್ಕಂಥದ್ದು ಎಲ್ಲರ ಹೃದಯದಲ್ಲಿ ಇರ್ತಕ್ಕಂಥವ್ರು, ಎಲ್ಲರ ಹೃದಯದಲ್ಲಿರ್ತಕ್ಕಂಥವ್ರು. ಇವತ್ತು ರಾಮ ಅಂತ ಹೇಳಿದ್ರೆ ನಮಗೆ ಎಲ್ಲೋ ಒಂದು ಕಡೆಗೆ ನಮಗೆ ಹಿಂದೂಗಳಿಗೆ ಒಂದು ಭಾವನಾತ್ಮಕವಾದಂಥ ಒಂದು ಸಂಬಂಧ ಇದೆ. ನಮಗೆ ಏನೇ ಕಷ್ಟ ಬಂದರೂ ಕೂಡ, ಏನಂತಾರೆ ಜನ, ರಾಮ ರಾಮ ಅಂತಾರೆ. ಗಾಂಧೀಜಿ ಸಾಯ್ಬೇಕಾದಾಗ ಏ ರಾಮ್ ಅಂತ ಹೇಳಿ ಸತ್ತೋದ್ರು. ಹಾಗಾಗಿ ರಾಮನ ಸ್ಥಾನವೇ ಬೇರೆ, ಅದು ಎಲ್ಲರ ಹೃದಯದಲ್ಲಿದೆ. ಅಯೋಧ್ಯೆಯಲ್ಲಿ ಸ್ಥಾಪನೆ ಆಗ್ತಾ ಇರ್ಬೋದು, ಅದಕ್ಕೆ ಕಾರಣ ಯಾರು? ಇವತ್ತು ರಾಮಲಲ್ಲ ವಿಗ್ರಹವನ್ನು ಪೂಜೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟವರು ರಾಜೀವ್ ಗಾಂಧಿರವರು. ಈ ವಿವಾದ ಅಂತಿಮ ಆಗಬೇಕಾದಾಗ ಅದಕ್ಕೆ ಮುಂದೆ ಬಂದವರು ಅಂತಂದರೆ ಸುಪ್ರೀಂ ಕೋರ್ಟು. ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ಒಂದು ಸರ್ವಾನುಮತದ ಒಂದು ಜಡ್ಜ್ಮೆಂಟ್ ಕೊಟ್ಟ ಹಿನ್ನೆಲೆಯಲ್ಲಿ ಇವತ್ತು ನಿರ್ಮಾಣ ಆಗ್ತಾಯಿದೆ. ನಿರ್ಮಾಣ ಮಾಡೋದಕ್ಕೆ ಯಾರೊಬ್ಬರದ ಕೊಡುಗೆ ಅಲ್ಲ, ಇಡೀ ದೇಶದ ಜನರು ಹಣವನ್ನು ಕೊಟ್ಟಿದ್ದಾರೆ. ಇಡೀ ಹಳ್ಳಿನಲ್ಲಿ ಇಟ್ಟಿಗೆಗಳನ್ನ ಕೊಟ್ಟಿದ್ದಾರೆ. ಕೊನೆ ಪಕ್ಷ ಏನಿಲ್ಲ ಅಂದರೆ ಇಟ್ಟಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಅದು ಎಲ್ಲರಿಗೂ ಸೇರಿರ್ತಕ್ಕಂಥ ದೇವಸ್ಥಾನ ಇರ್ಬೋದು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.